ಕರೆಂಟ್ ಬರ್ತಾ ಇದರೋ ಬಿಲ್ಲು ಬಂದಾಯ್ತೋ ಇಲ್ವೋ ನಿಮ್ಮ ಇನ್ಸಲ್ಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆಯೋ ಇಲ್ವೋ ನಿಮ್ಮ ಇನ್ಸು ಉಚಿತವಾಗಿ ಕರೆಂಟ್ ಓಡಾಡ್ತಾ ಇದ್ದಾರೋ ಇಲ್ವೋ ಹತ್ತು ಕೆ ಅಕ್ಕಿ ಬರ್ತಾ ಇದೆಯೋ ಇಲ್ವೋ ಇವತ್ತು ಅನುಪಮ ಅವರ ಸರಗಿನಲ್ಲಿ ಕೊಟ್ಟಿ ಎಲ್ಲ ತಾಯಂದಿರಿಗೂ ವ್ಯಾಖ್ಯೆ ಮಾಡಿದ್ದಾರೆ ಎರಡು ಬಾರಿ ಅನುಪಮ ಸೋಲಿಸಿದಿರಿ ಬಾರಿ ಶ್ರೇಯಸ್ವಸಿದ್ದೀರಿ ನಾನಿವತ್ತು ಹೇಳ್ತಾ ಇದ್ದೀನಿ ತಾಯಿ ಆಸ್ತಾಂಬೆ ಆಸ್ತಾಂಬೆ ಆಶೀರ್ವಾದ ಈ ತಾಯಿ ಮಕ್ಕಳ ಮೇಲಿದೆ ಎರಡು ಲಕ್ಷಕ್ಕೂ ಅಂತರದಿಂದ ನೀವು ಬರೆದು ಪಡಿಕೊಳ್ಳಿ ಸೀಟು ನಮ್ಗೆ ಅವರು ಕೊಟ್ಟಿದ್ದಾರೆ ಅಂತ ನಿಮ್ಮ ಸ್ವಂತ ಆಳಿನ ನಾನು ನಿಮ್ಮ ಪಾರ್ಟಿ ಮೇಲೆ ನಿಮ್ಮ ಪಾರ್ಟಿಯ ಕ್ಯಾಂಡಿಡೇಟ್ ಮೇಲೆ ಚಿಹ್ನೆ ಮೇಲೆ ನಿಲ್ಲಿಸಕ್ಕಾಗಿಲ್ಲ ಅಂದ್ರೆ ನಿಮ್ಮ ಪಕ್ಷದಲ್ಲಿ ಎಲ್ಲಿದೆ ಶಕ್ತಿ ಅಂತ ನಾನು ಕೇಳಲಿಕ್ಕೆ ನಾಲ್ಕನೇ ತಾರೀಕು ಮೇ ಕಾಯ್ಕೊಂಡಿರಿ ನಾಲ್ಕು ಜನ ಅಭ್ಯರ್ಥಿಗಳು ಜನತಾದಳದ ಅಭ್ಯರ್ಥಿಗಳು ಒಬ್ಬ ಬಿಜೆಪಿ ಚಿಹ್ನೆ ಮೇಲೆ ಮೂರು ಜನ ತನ್ನ ತೆರೆದ ಮೇಲೆ ಇದ್ದಿದ್ದಾರೆ ಈ ನಾಲ್ಕು ಜನದಲ್ಲಿ ಯಾರು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಶ್ರೇಯಸ್ ಅವರ ಎಲೆಕ್ಷನ್ ಒಂದು ಕೆಲೆಕ್ಷನ್ನು ಬುನಾದಿ ಇದು ಒಂದು ಕೆಲೆಕ್ಷನ್ ಏಳಕ್ಕೆ ಏಳು ಜನ ಕೂಡ ಕಾಂಗ್ರೆಸ್ ಗೆಲ್ಲಬೇಕು ಅದಕ್ಕೆ ಶ್ರೇಯಸ್ ಪಟೇಲ್ ಗೆಲ್ಲಬೇಕು ನಿಮ್ಗೆ ಪ್ರಜಾಪ್ರಭುತ್ವದ ಸ್ವಾತಂತ್ರ್ಯ ದೊರೆಯಬೇಕಾದ್ರೆ ಅಂಬೇಡ್ಕರ್ ವಿಚಾರ ಎತ್ತಿ ಹಿಡಿಬೇಕಾದ್ರೆ ರೈತರ ಬದುಕು ಬದಲಾವಣೆ ಮಾಡಬೇಕಾದ್ರೆ ಇವತ್ತು ನೀವೆಲ್ಲ ಸೇರಿ ಇಲ್ಲಿ ಶ್ರೇಯಸ್ ಪಟೇಲ್ ಅಲ್ಲ ಎಲೆಕ್ಷನ್ ನಿಂತಿರೋದು ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯವರು ಅದಕ್ಕೆ ಬೆಂಬಲವಾಗಿ ರಾಜೇಂದ್ರ ಚಂದ್ರಶೇಖರ್ವಾಮಿ ನಮ್ಮ ಡಾಕ್ಟರ್ ಪರಮೇಶ್ವರ್ ನಾವೆಲ್ಲ ಸೇರಿ ನಿಮ್ಗೆ ಕೈಗೈ ಬಲಪಡಿಸ್ಬೇಕು ಅಂತ ಹೇಳಿ ಬಂದಿದ್ದೇವೆ ಇಷ್ಟು ಒಗ್ಗಟ್ಟು ಇಷ್ಟು ಐಕ್ಯತೆ ಇಷ್ಟು ಕಿಚ್ಚು ಇಷ್ಟು ಹೋರಾಟ ಯಾವ ಕೂಡ ಇರಲಿಲ್ಲ ಈ ಜಿಲ್ಲಾ ಎಲ್ಲಾ ನಿಗ್ರಗಳು ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದಾರೆ ಮತ್ತೆ ನಾನು ಎಲ್ಲಾ ತಾಲೂಕುಗೂ ಬರ್ತೇನೆ ನಿಮ್ಮೆಲ್ಲರ ಪಾದಗಳಿಗೆ ನಮಸ್ಕಾರ ಮಾಡಿ ಹೇಳ್ತಾ ಇದ್ದೇನೆ ಇವತ್ತು ಜನತಾ ದಳದ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಡ್ತೀನಿ ನೀವು ಬುದ್ಧಿ ಕಲಿಸ್ಬೇಕು ಅವ್ರಿಗೆ ಜನತಾದಳ ಕಾರ್ಯಕರ್ತರಿಗೆ ಏನ್ ನಡೀತಾ ಇದೆ ತಾವು ಅನುಭವಿಸಿದೀರಿ ನಿಮ್ಮ ಮಗ ಇವನು ನಿಮ್ಮ ಮಗ ಇವನು ಬಿಜೆಪಿ ಕಾರ್ಯಕರ್ತರಿಗೆ ಬಿಜೆಪಿ ಕಾರ್ಯಕರ್ತೆಗೆ ಬಿಜೆಪಿ ಕಾರ್ಯಕರ್ತೆಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ ಹುಷಾರು ಎಲೆಕ್ಷನ್ ಆದ್ಮೇಲೆ ನಿಮ್ಗೆ ಫಸ್ಟ್ ನನ್ನೇ ಬಿಡ್ಲಿಲ್ಲ ನಿಮ್ಮ ಬುಟ್ಟರೇನ್ರಿ ಸುರೇಶ ನಿನ್ನ ಬಿಡುದಿಲ್ಲ ಡಿಬೆಟ್ ಪಜ ನೀನು ಕೊಡುದಿಲ್ಲ ನಿನ್ನ ಸಮಾಧಿ ಮಾಡ್ಬಿಟ್ಟಿ ಯಾವ್ಯತನ್ನು ಕೊಡುದಿಲ್ಲ ಕಳ್ಳಿ ಪ್ರಕಾಶ ಕಳ್ಳಿ ಹೆಚ್ಚಿನ ಎಲ್ಲ ಹೊಟ್ಟೋದಿದೆ ಹೇಳಿದ್ದೀನಿ ಬ್ಯಾಂಕು ಇರುವುದಿಲ್ಲ ತಲೆಲಿ ಇಟ್ಕೋಬೇಕು ಬ್ಯಾಂಕ್ ಇರುವುದಿಲ್ಲ ತಲೆ ನಿಟ್ಕೋಬೇಕು ಇಷ್ಟು ಮಾತ್ರ ಹೇಳಿ ಬಹಳ ವಿಚಾರ ಇದೆ ಶ್ರೀಮಂತ ನೀವೆಲ್ಲ ಶ್ರೇಯಸ್ ಪಟೇಲ್ಗೆ ಕೆಲ್ಸಿದ್ದಾರೆ ು ಎಲ್ಲ ತಾಯಿದಿರು ನಿಮ್ಮ ಮಕ್ಕಳನ್ನ ಕಬಾಡ್ಬೇಕು ಒಂದೊಂದತ್ತು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳಿಗೆ ಅಕೌಂಟ್ ತುಂಬ ಹೋಗ್ತಾ ಇದ್ದಾನೆ ಹೊರ ತೀರ್ಸ್ಬೇಕು ತಾಯಿ ಇದ್ದ ನಮ್ಮ ಆಷ್ಟಾಂಬೆ ಆಶೀರ್ವಾದ ಇರ್ಬೇಕು ನಿಷ್ಟೇ ಇತ್ತು ಹಸ್ತದ ಗೊತ್ತಿಗೆ ಈ ಕೈಗೆ ಬಲವನ್ನು ಕೊಡಿಸುವಂತ ಕೆಲಸ ನಾವು ಅಂತ ಅಂತೇಳಿ ಭಾವಿಸಿ ನನ್ನ ಮಾತು ಕಳಿಸ್ತಾ ಇದ್ದೇನೆ ನಮಸ್ಕಾರ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನ್ಯೂಸ್ ಟ್ವೆಲ್ಡ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅದರ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ